ಎಲ್ಲ ಲಿಂಗ ಹುಟ್ಟಬೇಕಾದ್ರ ಜಟ್ಟಿಂಗ ರಾಯರಲ್ಲಿ ತಾಯಿ ತಂದೆ ನಮಸ್ಕಾರ ಮಾಡಿದರಾವಾಗ.
ಜಿಯ ಜಿಯ ಜಿಯ
ಗಂಡಸ ಮಗ ಹುಟ್ಟತೈತಿ ಮಗಗ ಗೂಳಿ ಬಿಡಿಬೇಕಿವಾಗ.
ಹೌದು.
ಮತ್ತೆ ಹ್ಯಾಂಗ್ರಿ?
ಹೊಟ್ಟೆ ಲಗ್ನ ಮಾಡಬ್ಯಾಡ ಅಂತ ಹೇಳಿ ಬಿಟ್ಟ ಇವರೀಗ.
ಹೌದು.
ಮುಂದ ಎಲ್ಲ ಲಿಂಗ ಜನಸಿ ಬಂದ್ರು ಮಿರುಗಿ ಊರಾಗ. ತಮ್ಮ ಕೇಳು ಪಡಿಕಿ ಹ್ಯಾಂಗ ನಡಬರ್ಕ ಬಿಡತಾನ ಆವಾಗ. ಅದಕ್ಕೆ ಮುಂದೆ ಜನಸಿ ಬಂದ ಪ್ರಾಯಕ್ಕ ಎಲಲಿಂಗ ಬಂದ ಲಕ್ಷಣ ಮಠಕ ತಮ್ಮ ಬರ್ತಿದ ಆವಾಗ.
ಜಿಯ ಜಿಯ ಜಿಯ
ಲಚರ್ಸಿದ್ದ ಲಿಂಗನಲ್ಲಿ ಬರು ಹೋಗುದು ಮಾಡುತ್ತಿದ್ದ.
ಮತ್ತೇನಾದ್ರಿ ಅಲ್ಲಿ?
ಈ ಕುರಿಗಳ ಕಾಯುತ್ತಿದ್ದ ಎಲ್ಲ ಲಿಂಗ ಆವಾಗ.
ಹೌದು.
ಅಲ್ಲೇ ಹೊಲದಾಗ ದನಗಳ ಬಿಟ್ಟು ತಮ್ಮ ಹೋದ ಜಾತ್ರೀಗ ಎಲ್ಲ ಜ್ವಾಳದ ತೆನಿ ತಿಂದ ನಿಕಾಲ ಮಾಡಿದು ಆವಾಗ. ಊರಾಗ ನ್ಯಾಯ ಕುಡಿಸಿದರು ಎಲ್ಲ ಜ್ವಾಳ ತಿನಿಸ್ಯಾನಂತ 3 ದಿವಸಿಗೆ ಎಲ್ಲ ಲಿಂಗ ಬಂದ ಅಲ್ಲಿಗ.
ಜಿಯ ಜಿಯ ಜಿಯ
ಎಲ್ಲ ಲಿಂಗ ಬರುವುದರೊಳಗ ನ್ಯಾಯ ಕೂಡಿಸಿದರು ಆಗ.
ಇದು ಹ್ಯಾಂಗ್ರಿಪ್ಪ?
ಹೌದು ಹೌದು.
ನಮ್ಮ ಹೊಲದರ ಜ್ವಾಳ ಎಲ್ಲ ಕುರಿಗಳು ಮೈದಾವಾಗ.
ಹೌದು.
ಆಗ ನ್ಯಾಯ ಕೊಡಿಸಿ ದಂಡ ಕಟ್ಟಬೇಕಂದ್ರು ಇವನೀಗ. ಆ ಊರನ ಹಿರಿಯರೊಳಗ ಒಬ್ಬ ಎದ್ದಾವಾಗ. ಬೆಳೆ ಹಾಳಾಗಿದ್ದು ನೋಡಿ ದಂಡ ಕಟ್ಟುನು ತಮ್ಮ, ಹೊಲಕ್ ಹೋಗಿ ನೋಡ್ಕೊಂಡು ಬರುನು ಅಂತ ನಾವಾಗ.
ಜಿಯ ಜಿಯ ಜಿಯ
ಒಂದು ತೆನಿ ಉಳಿದಿಲ್ಲಂತ ಹೊಲದ ಸಾವುಕಾರ ಹೇಳ್ದ ನಿಂತ.
ಹೌದು ಹೌದ್ರಿಪ್ಪ.
ಹೌದು ಹೌದು.
ನಿನ್ನ ಮಾತಿಗೆ ಹ್ಯಾಂಗ ನಂಬುದು ತಮ್ಮ, ಹೋಗುನು ಹೊಲದಾಗ.
ಹೌದು.
ಇವರು ಊರ ಪಂಚರು ಕೂಡಿ ಬಂದ್ರು ಸೌಕಾರ್ನ ಹೊಲದಾಗ. ಬರುದರೊಳಗ ಒಂದ ದಂಟಿಗೆ ಎರಡ ತೆನಿ ಎದ್ದು ಆವಾಗ.
ಗಾಬರಿಗೆ ಬಿದ್ರು ಊರನ ಮಂದಿ, ಸೌಕಾರಗ ಅಂತಾರ, ಯಾರ್ದರೆ ಬಡೂರ ಮನಿ ಮುರ್ಯಾವ ಊರಾಗ.
ಜಿಯ ಜಿಯ ಜಿಯ
ಗಾಬರಿಗೆ ಬಿದ್ದು ಸೌಕಾರ ಯಲ್ಲಲಿಂಗನ ಪಾದಕ್ಕ ಬಿದ್ದ.
ಹೌದು ಹೌದು.
ಯಪ್ಪ, ಒಂದ ತೆನಿ ಜ್ವಾಳ ನಾನು ಕೊಡ್ತೀನಿ ಮಠದಾಗ.
ಹೌದು ಹೌದು.
ಜಟ್ಟಿಂಗ ರಾಯನ ಮಠಕ ಅರ್ಧ ಜ್ವಾಳ ಕೊಟ್ಟಾನಾವಾಗ ನನ್ನ ಭಕ್ತರಿಗೆ ಭಗವಂತ ಕಾಯ್ದಾನವ ಹಿಂಗ. ಮುಂದೆ ಎಲ್ಲ ಲಿಂಗನಿಗೆ ಅಳವಿ ಶಿರ್ವನ ಕನ್ಯಾ ತೆಗೆದು ಮದುವೆ ಮಾಡ್ತಾರ ತಮ್ಮ ನೋಡು ಆವಾಗ.
ಜಿಯ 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 ಜಿ.
ಅಳಗಿ ಶಿರ್ವನ ಕನ್ಯಾ ತೆಗೆದು ಮದುವೆ ಮಾಡಿದ್ರು ಕೇಳು ಇವಾಗ.
ಹೌದು ಹೌದು.
ಮಾಡ್ತಾರೆ.
ಒಲ್ಲೆ ಅಂದ್ರು ಭಾಷೆನ ತಂದು ತಮ್ಮ ಕಟ್ಟ್ಯಾರ ಆವಾಗ.
ಹೌದಲ್ಲ.
ಹೆಣ್ಣ ಬೇಕಂದ್ರ ತಾನೇ ಮಾಡ್ಕೋತಿದ್ದ ಆವಾಗ. ಆ ಯಲ್ಲಲಿಂಗಂದ ಬ್ಯಾಡ ಬ್ಯಾಡ ಗುರುತಿಲ್ಲ ನಿಮಗ. ಸ್ವಪ್ನದಾಗ ತುಳದ ಹಂಗ ಪತ್ನಿಯ ಹಾಸಿಗೆ ತುಳದ 8 ತಿಂಗಳ ಗರ್ಭಾವತಿಯ ಮಡದಿ ಆವಾಗ.
ಜಿಯ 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 ಜಿ.
ಮುಂದೆ ಕ್ಯಾಡಿಗೆ ಊರಿಗೆ ಯಲ್ಲಾಲಿಂಗ ಕುಸ್ತಿಗೆ ಬಂದ.
ಬಂದ ಏನಾದ್ರಿ?
ಹೌದು ಹೌದು.
8 ತಿಂಗಳ ಗರ್ಭವತಿ ಇದ್ಲು ಮಡದಿ ಆವಾಗ.
ಹೌದು.
ಯಾವ ರೋಗ ಇಲ್ದಿ ತೀರಿಕೊಂಡ್ರು ಹೋದ್ರು ಆವಾಗ. ಯಲ್ಲಾಲಿಂಗ ಕುಸ್ತಿ ಮಗದಿ ಇದ್ದ ಕ್ಯಾಡಿಗೆ ಊರಾಗ. ಇದೆಯ ಕೊನೆಯ ಕುಸ್ತಿ ನಂದು ಅಂತ ಹೇಳುವುದರಾಗ ಸುದ್ದಿ ತಗೊಂಡು ಮನುಷ್ಯ ಬಂದ ಹೇಳ್ದ ಆವಾಗ.
ಜಿಯ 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 ಜಿ.
ಯಲ್ಲಾಲಿಂಗ ಮನೆಗೆ ಬಂದು ನೋಡ್ತಾನ ಮಡದಿಗೆ.
ಏನಾಗಿತ್ರಿಪ್ಪ?
ಏ ಮಡದಿ ತೀರಿಕೊಂಡಿದಳು ಅಂತಾನಾವಾಗ.
ಏನಂತಾನ್ರಿ?
ಇದು ನಿಸರ್ಗ ಪ್ರಪಂಚ ಮೂರ ದಿನದು ಆವಾಗ ಇದು ಅಗಲುವುದು ಸಹಜ ಐತಿ ತಿಳಿದ ಮನದಾಗ. ಮಡದಿಗೆ ಕಿಚ್ಚೈ ಯಲ್ಲಾಲಿಂಗ ಹಚ್ಚಿದಾಗ ಸಿಡದ ಕೂಸ ಸಿಡದ ಬಿಟ್ಟು ಪಾದೀಗ.
ಜಿಯ ಜಿಯ
ಸಿಡ್ಲಗರ್ದರ ಕೂಸ ಬಂದು ಎಲ್ಲ ಲಿಂಗನ ಪಾದಕ್ಕ ಬಿತ್ತು.
ಅವಾಗ ಏನಂತಾರ್ರಿ?
ಹೌದು ಹೌದು.
ಈ ಎಲ್ಲ ಲಿಂಗ ಹೇಳತಾನ ಕೂಸೀಗ,
ಏನಂತಾರೆ ಸರ್ ಅವರು?
ಇಲ್ಲಿ ಬಂದು ಯಾವ ಸುಖ ಉಣತಿ ಜಗದಾಗ, ನಿನ್ನ ತಾಯಿ ಸಂಗಟ ನೀನು ಹೋಗು ಒಗದ ಬೆಂಕ್ಯಾಗ. ಸ್ಮಶಾನದಲ್ಲೇ ಪ್ರಪಂಚ ತ್ಯಾಗ ಮಾಡಿ ಎಲ್ಲ ಲಿಂಗ ನಡ್ಕೋತ ಬಂದ ನೋಡು ಲಕ್ಷಣೋರೀಗ.
ಜಿಯ ಜಿಯ ಜಿಯ
ಹೆಂಡತಿಗೆ ಅಲ್ಲಿಯ ಬಿಟ್ಟು ಇವ ಬಂದ ಲಕ್ಷಣ ಜಾತ್ರೆಯಾಗ, ಬಂದ ಜಾತ್ರೆಯಾಗ. ಯೋಗ ಮೋಕ್ಷ ಆಗುವುದಿಲ್ಲ ಅಂತ ತಿಳ್ಕೋಬ್ಯಾಡ ಮನದ.
ಜಿಯ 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 ಜಿ.
ಸಿದ್ಧಲಿಂಗನ ಪಾದಕ ಬಿದ್ದ ಸಿದ್ಧಲಿಂಗ ಯಲ್ಲಲಿಂಗ ಗಂಧ.
ಏನಂತಾರ್ರಿ?
ಗುರುವೇ ದೀಕ್ಷೆ ಕೊಡಿರಿ ಅಂತ ಬಿದ್ದ ಕೇಳೋ ಪಾದಿಗ. ಆಗ ಯಲ್ಲಲಿಂಗದ ಸಿದ್ಧಲಿಂಗ ಹೇಳ್ತಾನ ಆವಾಗ, ಮಗನೇ ಪ್ರಾಯಭಾವ ಕಾಣತೈತಿ ಅಂತಾನ ನಿನಗ. ನನ್ನಲ್ಲಿ ದೀಕ್ಷೆ ಪಡಿಬೇಕಂದ್ರ 3 ದಿವಸ ಹಡ್ಡಿ ನಾನು ನಿನಗ ಮುತ್ಸಾವ ನೋಡುವ ಮಣ್ಣಾಗ.
ಜಿಯ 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 ಜಿ.
3 ದಿವಸ ಎಲ್ಲ ಲಿಂಗಗ ಸಿದ್ಧಲಿಂಗ ಹಡ್ಡಿ ಮುಚ್ಚದ.
ಮತ್ತೇನ್ ಮಾಡಿದ್ರಿ?
ಹೌದು ಹೌದು.
ಮೂರನೇ ದಿವಸಿಗೆ ಕರೆದ ಯಲ್ಲಲಿಂಗ ಎದ್ದು ಬಂದಾನಾವಾಗ.
ಮತ್ತೇನ್ ಮಾಡ್ತಾರ್ರಿ ಅವಾಗ?
ಹೌದು ಕೋಟಿ ಶಿಷ್ಯರು ನೀಟಿ ಮಗ ನೀನೇ ಜಗದಾಗ, ನಿನ್ನಂತ ಮಗ ಹುಟ್ಟಿರುವ ದೊಡ್ಡದು ಭಾರತದ ಒಳಗ. ನನ್ನ ಭಗವಂತನ ಆಶೀರ್ವಾದದಿಂದ 3 ದಿವಸ ಮನಗಿಂದ ಎದ್ದ ಯಲ್ಲಲಿಂಗ ಬಂದಾನ ಹೊರಗ.
ಜಿಯ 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 ಜಿ.
ಕುಸ್ತಿಯಾಡು ನಾದ ಬಾಳ ಎಲ್ಲ ಲಿಂಗನಿಗೆ ಮೊದಲ.
ಏನ್ ಮಾಡ್ತಿದ್ರಿ ಅವರು?
ಹೌದಲ್ರಿ?
ಏ ಕುಸ್ತಿ ಆಡಿ ಕುಸ್ತಿ ಗಡಿಗೆ ತಳಗ ಒಗದಾಗ
ಒಗದಾಗ್ರಿಪ್ಪ.
ಬಿದ್ದ ಗಡಿಗೆ ರೊಕ್ಕ ಕೊಡ್ತಿದ್ದ ಇವ ಮರಳಿ ಕೈಯಾಗ, ನಾನು ದುಡ್ಡಿನ ಸಲುವಾಗಿ ಕುಸ್ತಿ ಹಿಡಿದಿಲ್ಲ ಅಂತಿದ್ದ ಅವನೀಗ.
ಇವೇ ರೊಕ್ಕ ತಗೊಂಡು ತಮ್ಮ ಚಂದಾಗಿ ಊಟ ಮಾಡಿ ಮುಂದಿನ ವರ್ಷ ನನಗ ಒಗಿ ಇದೇ ಜಾತ್ರೆಯಾಗ.
ಜಿಯ ಜಿಯ ಜಿಯ
ಎಂಥ ಮಹಾತ್ಮರು ಜನಿಸಿ ತಮ್ಮ ಬಂದಿದ್ರು ಕರ್ನಾಟಕದ ಕರ್ನಾಟಕದ. ಈಕಿ ಸೀರೆ ತಗೊಂಡ ಬಂದಳ ಬಿಸಲಾಗ ಹಾಲಳ್ಳಿ ಜಾತ್ರೆ.
ಜಿಯ ಜಿಯ ಜಿಯ
ಇದು ಹಾಡಕೋತ ಹೋದರ ಚಂತನಕ ಮುಗಿದಿಲ್ಲ ಸಭಾದ, ಮುಗಿದಿಲ್ಲ ಸಭಾದ. ಮುಂದ ನೋಡೋನು ಇನ್ನೊಂದ ಪಾಳೆದಾಗ, ನೋಡೋನು ಪಾಳೆದ.
ಜಿಯ ಜಿಯ ಜಿಯ.
ಅದಕ್ಕೆ ಏನಾಗ್ತೈತಿ, ಒಬ್ಬೊಬ್ರು ಎಲ್ಲಾರು ಇವರು ಮಹಾತ್ಮರಾಗಬೇಕಾಗಿದ್ರೆ ಶಿವಧ್ಯಾನ ಮಾಡಿ ಶಿವನೇ ಶ್ರೇಷ್ಠ ಮಾಡ್ಯಾನ ಇವರಿಗೆ.
ಏನಾಗ್ತದ್ರಿ?
ಹೌದು ಹೌದು.
ಹೌದಲ್ಲ?
ಅದಕ್ಕೆ ಶಿವ ಏನ್ ಮಾಡ್ಯಾನ ಅಂದ ಕೂಡಲೇ ಉದಾಹರಣೆ ಹೇಳಿ ನಿಂತಿಂತವ್ರು ಉದ್ಧಾರ ಆಗ್ಯಾರ ಅವನ ಕೈ ಒಳಗೆ.
ಹೌದಲ್ರಿ.
ಇನ್ನು ಇಂಥವು ಹೇಳ್ಕೊತ ಹೋದಂದ್ರೆ ಒಂದು ಸಾವಿರ ಗಟ್ಟಲೆ ಅದಾವ ನನ್ನ ಬಲ್ಯಾಕ ಹೇಳಾಕ ಚಾನ್ಸೇ ನಾಲ್ಕು ಆಗ್ತದ.
ಹೌದು ಹೌದು.
ಅದಕ್ಕೆ ಇವ್ರು ಏನು ಹೇಳಿದ್ರು ಅದಕ್ಕೆ ಸಾರಾಂಶ ತಕ್ಕಂತೆ ಬರ್ಬೇಕ್ರಿ ಅಂದ್ರೆ ಸಾರಾಂಶ ತಕ್ಕಂತೆ ಹಿಂಗೈತೆ ಅಂತ ನಿನ್ಗೆ ಹೇಳಿನಿ.
ಹೌದು.
ಅದಕ್ಕೆ ಮತ್ತೆ ನಿಮ್ಮವರು ಹೆಂಗೆ ಹೆಂಗೆ ಹೊಲಸ್ಕೊಂಡಾರ ನಮ್ಮವ್ರ ಅಂತ ನೀನು ಹೇಳು, ನಿನಗೇನು ಬೇಡ ಅನ್ನಂಗಿಲ್ಲ ನಾ.
ಹೌದು ಹೌದು.
ಯಾಕಂದ್ರೆ ಇದು ಹಾಡ್ಕಿ ಭಜನೆ ಕೀರ್ತನೆ ಯಾಕೆ ಇಟ್ಟಾರಪ್ಪ ಅಂದ್ರೆ ಕೇಳೋರ್ ಜಲಮನ ಉದ್ಧಾರ ಆಗಬೇಕು, ಹಾಡೋರ್ ಜಲಮನ ಉದ್ಧಾರ ಆಗಬೇಕು.
ಹೌದಲ್ರಿ.
ಎಲ್ಲರ ನಾಲ್ಕು ಹಲಕಟ್ಟು ವಿಷಯ ಹಾಡ್ಕಿ ರೊಕ್ಕ ಒಯ್ದ್ರೆ ಅವ್ರ ರೊಕ್ಕ ದವಾಖಾನೆ ಹೋಗಿ ಮುಟ್ತಾವ, ಅಲ್ಲಿ ಹೋಗಿ ಮುಟ್ಟಂಗಿಲ್ಲ ತಿಳ್ಕೊರಿ ನೀವು.
ಹೌದು ಹೌದು.
ಒಟ್ಟು ಒಂದು ಆಧಾರಕ್ಕೆ ಹಚ್ಚಿ ವಿಷಯ ತಿಳಿಬೇಕಲ್ಲ ಅವ್ರಿಗೆ, ಅವ್ರ ಜನ್ಮ ಉದ್ಧಾರ ಆದ್ರೆ ನಾವು ಉದ್ಧಾರ ಆದಂಗ.
ಹೌದು
ಹೌದು.
ಅದಕ್ಕೆ ಇದು ಹೆಂಗೈತೆ ತಿಳ್ಕೊ, ಇದು ಹಾಡೋದು ಕೀರ್ತನ ಭಕ್ತಿ, ಇದು ಕೇಳೋದು ಶ್ರವಣ ಭಕ್ತಿ.
ಹೌದು.
ಹಾಡೋರಿಗೆ ಮೋಕ್ಷ ಆಗಬೇಕು, ಕೇಳೋರಿಗೆ ಮೋಕ್ಷ ಆಗ್ಬೇಕು.
ಹೌದು ಹೌದು.
ಮಹಾತ್ಮರ ಶಿವಶರಣ ನಾಮಮತಗಳನ್ನು ನುಡಿಯುತ್ತಾ ಅಂತ ತಿಳಿದುಕೊಂಡೆ ಇವು ಭಕ್ತಿಗಳದಾವು. ಅದಕ್ಕೆ ಹೇಳ್ತಾರ ಅವರು, ಕೇಳೋರಿಗೆ ಮೋಕ್ಷ ಹಾಡೋರಿಗೆ ಮೋಕ್ಷ ಆದಂತೆ ದರ ಒಂದು ಪುಣ್ಯತಿಥಿ ಜಾತ್ರೆ ಒಳಗೆ ಇವು ಆಚಾರ.
ಹೌದಲ್ರಿ.
ಜೇರಕರ್ತ ಪಾಪ ಬರ್ತಿತ್ತಂದ್ರೆ ಇವು ಹಸ್ತಿದ್ರ ಹಸ್ತಿದ್ದಿಲ್ಲ. ಈ ಸದ್ಯ ನಾನು ಕೆಲವೊಂದು ವಿಷಯಗಳೇನಿ ಒಂದರೆ ಒಂದು 10,000 ಮಂದಿ ಒಳಗೆ ಒಬ್ಬ ಶಾನೆ ಆದ್ರೆ ಸಾಕು ತಿಳ್ಕೊಂಡ ಆ ಸೇವೆ ಕೊನೆಗಾಣ್ತೈತಿ.
ಹೌದು ಹೌದು.
1,000 ಮಂದಿ ಹುಚ್ಚರಿಗೆ ನಾವು ಸುದಿಗಿತ್ತ ಒಬ್ಬ ಶಾನೆ ಹೌದನ್ಬೇಕ, ಇದು ಕರೆಕ್ಟ್ ಐತಿ ಹೇಳುದು ಅಂತ.
ಹೌದಲ್ರಿ. ಹೌದು ಹೌದು.
ಅದಕ್ಕೆ ಹ್ಯಾಂಗ ಆಗ್ತೈತಪ್ಪ ಅಂತ ತಿಳ್ಕೊ.
ಹೆಂಗ ಆಗ್ತದ್ರಿ ಮಾಸ್ತರ?
ಅವರು ಶಾನ್ಯರ ಅದಾರ ಅದಾರ, ಆದ್ರ ಅಜ್ಞಾನ ಅಂಧಕಾರ ಅನ್ನುವಂಥದ್ದು ಹ್ಯಾಂಗ ಮಾಡ್ತೈತಪ್ಪ ಅಂದ್ರೆ ಮರಿ ಮಾಡ್ಯದ.
ಹೌದು ಹೌದು.
ಹೌದು ಹೌದು.
ಇದು ಹಿಂಗದ, ನನ್ನಿಂದ ಇದು ಎಲ್ಲ ಆಗೈತಿ, ನಿನಗೆ ಕರ್ಕೊಂಡು ನಾ ಜಗತೀನಿ ಅಂತ ಹೇಳ್ದಿ.
ಹೌದು ಹೌದು.
ನೀ ಒಟ್ಟು ಚಂಜೆ ಐದು ತನ ನನಗೆ ಜಗ್ಗೆ ಬ್ಯಾಡ್, ನೀ ನಾ ಎಲ್ಲ ಜಕ್ಕೊಂಡು ಹೋಗ್ತೀನಿ.
ಹೌದು ಹೌದು.
ನನಗೂ ದೇವ್ರ ಎಷ್ಟು ಶಕ್ತಿ ಕೊಟ್ಟನ, ನಿನ್ನ ಅಂತೂ ಜಕ್ಕೊಂಡು ಇದು ಹೊಯ ಹೋಗಿದ್ದು ನನಗೆ ಗುರ್ತದ, ಎಲ್ಲಿ ಹೋಗಿ ಕಾಲು ಕಟ್ಟಿ ಹೋಗ್ಬೇಕು ಮುರುಕತ್ತ ನನಗೆ ಗುರ್ತದ.
ಹೌದಲ್ರಿ.
ಅದಕ್ಕೆ ಇದು ಅಚ್ಚ 6 ಶಾಸ್ತ್ರ 28 ದಿವ್ಯಾಗಮಗಳನ್ನು ಓದ್ಕೊಂಡು ಬಂದವರು ಇವರೇರಿ ಅಂತ ಹೇಳಕ್ಕಿ ಮತ್ತ ನನಗೆ ಕರ್ಕೊಂಡು ಜಗ್ತಾಳತ್ತ.
ಹೌದು.
ನನಗೆ ಜಗ್ಗಿದ್ದು ಜಗಲಾರ ಇಡೀ ಜಗತ್ತಿಗೆ ಗುರ್ತೈತಿ. ಇದು ಮಶಮಾಳ ಮರಿ ಐತಿ, ಇದು ಒರಿಜಿನಲ್.
ಹೌದಲ್ರಿ.
ಡೂಪ್ಲಿಕೇಟ್ ಅಲ್ಲ. ನಾ ನೂರ ಹೆಸರು ಎಷ್ಟೋ ಮಂದಿ ಹಾಕೊಂಡು ತಿರ್ಲಾಕತ್ತಾವ ದೇಶದಾಗ ಹಂಗೆ.
ಹೌದು.
ಒರಿಜಿನಲ್ ಮಶಮಾಳ ಲಕ್ಷ್ಮಣ, ಮಶಮಾಳ ಮೌಲಾಸ ಒರಿಜಿನಲ್ ದಾಟಿ ಅವ್ರದಾರ ಇವ್ರ.
ಹೌದು.
ಯಾಕ ತಿಳ್ಕೊ, ಹಳಿ ಎಮ್ಮಿ ಹೇಲಿ ಹತ್ತದಂಗ ಬಾಸನ ಮಾಡ್ಕೊತ ಕೂತ್ರ ಮಂದಿಗೆ ಚಂದ ಕಾಣಬೇಕಿಲ್ಲ ಅಲ್ಲಿ.
ಹೌದಲ್ರಿ.
ಏ ಮತ್ತೆ ಇದು ಇಲ್ಲಿಗಿರ್ಲಿ.